ಕೆಲವೊಂದು ಸಾರಿ ಅನಿಸಿಬಿಡುತ್ತದೆ, ಈ ಮದುವೆ, ಈ ಸಂಸಾರ ಯಾರಿಗೆ ಬೇಕಾಗಿತ್ತು ಅಂತ. ಆದರೆ ಮದುವೆಯಾಗಿ ಹುಡುಗನಿಗೆ ಚಂದದ ಹುಡುಗಿ ಸಿಕ್ಕಳೆಂದರೆ, ಮದುವೆಯಾಗಿ ಹುಡುಗಿಗೆ ಒಳ್ಳೆಯ ಹುಡುಗ ಸಿಕ್ಕನೆಂದರೆ ಅಲ್ಲಿಂದ ಒಂದು ಚಿಕ್ಕದಾದ ಸುಂದರವಾದ ಸಂಸಾರ ಶುರುವಾಗಿಬಿಡುತ್ತದೆ. ಮುಂದೆ ಒಂದೆರಡು ಮಕ್ಕಳಾಯಿತೆಂದರೆ ಸಂಸಾರ ಸ್ವಲ್ಪ ದೊಡ್ಡದಾಗಬಹುದು. ನಮ್ಮ ನಮ್ಮ ಸಂಸಾರವನ್ನು ನಿಭಾಯಿಸುವುದರೊಳಗೆ ಜೀವನ ಮೀಸೆ, ಗಡ್ಡ, ಕೂದಲಿಗೆ ಬಣ್ಣ ಹಚ್ಚುವ ಕಡೆಗೆ ಸಾಗುತ್ತದೆ. ಅಂದರೆ ವಯಸ್ಸನ್ನು ಮರೆಮಾಚುವುದರ ಕಡೆಗೆ ಸಾಗುತ್ತದೆ. ಮೊದಮೊದಲು ಅಂದರೆ ಮದುವೆಯಾಗಿ ಸ್ವಲ್ಪ ದಿನ ಉಯ್ಯಾಲೆಯಂತೆ ತೂಗುತ್ತಿದ್ದ ಜೀವನ ಜವಾಬ್ದಾರಿಗಳು ಹೆಚ್ಚಾದಂತೆ ಸಂಸಾರ ಸ್ವಲ್ಪ ಭಾರ ಎನಿಸಬಹುದು. ಆದರೆ ಅದರಿಂದ ತಪ್ಪಿಸಿಕೊಳ್ಳಲಂತೂ ಸಾಧ್ಯವಿಲ್ಲ. ಏಕೆಂದರೆ ನಾವೇ ಸಿಂಗಾರ ಮಾಡಿಕೊಂಡು ಕುಣಿದು ಕುಣಿದು ಮದುವೆ ಆಗಿರುತ್ತೇವೆ. ಪೂಜೆ ವ್ರತ ಮಾಡಿ ಮಕ್ಕಳ ಭಾಗ್ಯವನ್ನು ಪಡೆದುಕೊಂಡಿರುತ್ತೇವೆ. ಮತ್ತು ಇಷ್ಟೆಲ್ಲ ಮಾಡಿದ ನಮಗೆ ಜವಾಬ್ದಾರಿಗಳು ಇದ್ದೇ ಇರುತ್ತೆ. ಜವಾಬ್ದಾರಿ ಜಾಸ್ತಿ ಇದೆ ಎಂದರೆ ಎಲ್ಲೋ ಒಂದು ಕಡೆ ಸಂಸಾರ ಭಾರ ಎನಿಸಬಹುದು. ಆದರೆ ಜೀವನದಲ್ಲಿ ಸಂಸಾರ ಬೇಕೇ ಬೇಕು. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಇವರಿಬ್ಬರಿಗೂ ಮಕ್ಕಳು ಬೇಕೇ ಬೇಕು. ಅದರ ಅವಶ್ಯಕತೆ ಕೂಡ ಇದೆ. ಇದು ಪ್ರಕೃತಿಯ ನಿಯಮ. ಒಮ್ಮೊಮ್ಮೆ ಸಂಸಾರ ತುಂಬ ಸಿಹಿಯಾಗಿರುತ್ತದೆ, ಅದನ್ನು ಖುಷಿಯಿಂದ ಅನುಭವಿಸಿಬಿಡಿ. ಒಮ್ಮೊಮ್ಮೆ ಸಂಸಾರ ಕಹಿ ಕಹಿ ಎನಿಸಬಹುದು, ಅದನ್ನು ಖುಷಿಯಿಂದಲೇ ಅನುಭವಿಸಿಬಿಡಿ. ಆದರೂ ಸಿಹಿ ಸ್ವಲ್ಪ ಜಾಸ್ತಿ ಇರಲಿ, ಕಹಿ ಸ್ವಲ್ಪ ಕಡಿಮೆ ಇರಲಿ. ಸಂಸಾರ ಯಾವಾಗಲೂ ಸುಖವಾಗಿರಲಿ. ಸಂಸಾರದ ತಾಪತ್ರಯಗಳನ್ನು ಖುಷಿಯಿಂದ ಮಧುರವಾಗಿ ಸುಮಧುರವಾಗಿ ಅನುಭವಿಸಿ.